ಇವತ್ತು ಬೆಳಗಾವಿಯಲ್ಲಿ ನಡೆಯುವಂಥ DCC bank ಚುನಾವಣೆಯಲ್ಲಿ ಬೆಳಗಾವಿಯಲ್ಲಿ ನಡೆಯುವಂಥ DCC bank ಚುನಾವಣೆಯಲ್ಲಿ ರಮೇಶ್ ಕತ್ತಿ ಅವರು ಇವತ್ತು ನಮ್ಮ ವಾಲ್ಮೀಕಿ ಸಮಾಜದ ಲೀಡರ್ಗಳಾದಂಥ ಬ್ಯಾಡ್ರ ಸುಳಿ ಮಕ್ಕಳ ಓಟ್ ಹಾಕಕ್ಕೆ ನಿಮಗೆ ಹೇಳ್ರಿ ಅಂತೇಳಿ ಇವತ್ತು ಮೀಡಿಯಾದಲ್ಲಿ ಈಗ ಅಲ್ಲಿ ಹರಿದಾಡುತ್ತಿದೆ. ಮೀಡಿಯಾದಲ್ಲಿ ನೋಡಿದ್ದು ನಾವು. ಆದರೆ ಇವತ್ತು ಉಮೇಶ್ ಕತ್ತಿ ಅವರು ಒಂದು ಬಾರಿಗೆ ಲೋಕಸಭಾ ಸದಸ್ಯರಾಗಿ ಮತ್ತು ಮೇಲ್ವರ್ಗದ ಇವತ್ತು ಲಿಂಗಾಯತ್ ಸಮಾಜದ ಒಬ್ಬ ಹುಕ್ಕೇರಿ ತಾಲೂಕು ಮತ್ತು ಜಿಲ್ಲಾ ಬೆಳಗಾವಿ ಜಿಲ್ಲಾದ ದೊಡ್ಡ ಲೀಡರ್ ಅಂತೇಳಿ ಬಿಂಬಿಸುತ್ತಿರುವಂತ ರಮೇಶ್ ಕತ್ತಿ ಅವರು ಈಗ ಸಮಾಜವನ್ನು ಕೀಳುಮಟ್ಟವಾಗಿ ಮಾತಾಡ್ತಿರೋದು ನಾವು ಇವತ್ತು ಅವ್ರನ್ನ ಖಂಡಿಸುತ್ತಿದ್ವಿ. ಅದೇ ರೀತಿ ಇವತ್ತು ರಮೇಶ್ ಕತ್ತಿ ಅವರ ಕ್ಷೇತ್ರದಂತ ಹುಕ್ಕೇರಿಯಲ್ಲಿ ಬರುವಂತ ತೊಲೆ ಗ್ರಾಮಗಳಲ್ಲಿ ನಮ್ಮ ವಾಲ್ಮೀಕಿ ಸಮಾಜದವರು ಅವ್ರ ಗುಡಿ ಅದಾರು. ಆದ್ರೆ ಇವತ್ತು ಅದೇ ಸಮಾಜವನ್ನು ನಾವು ಸುಳಿ ಮಕ್ಕಳು ಅಂತೇಳಿ ನಮ್ಮನ್ನು ಬೇಯ್ತಿದ್ದಾರೆ ಅಂದ್ರೆ ಇದು ಮೊದಲನೇ ತಪ್ಪು. ಜಾತಿ ನಿಂದನೆಯಿಂದ ನಮ್ಮನ್ನು ಇವತ್ತು ತಳಮಟ್ಟದಲ್ಲಿ ಕಾಣ್ತಾ ಇದ್ದಾನೆ. ಇವತ್ತು ರಮೇಶ್ ಕತ್ತಿ ಅವರಿಗೆ ನಾವು ಬರೀ ವೋಟರ್ ಬ್ಯಾಂಕ್ ಮಾತ್ರ ಇವತ್ತು ಬ್ಯಾಡ ಸಮಾಜದರವಾಗಿ ಉಳಿದಿದ್ದು ಹುಕ್ಕೇರಿಯಲ್ಲಿ. ಇದನ್ನು ನಾವು ಮೊದಲು ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿರುವಂತ ಪ್ರತಿಯೊಬ್ಬ ಬ್ಯಾಡ್ರವರು ಇವತ್ತು ರಮೇಶ್ ಕತ್ತಿ ಅವರ ಒಳ ಬಣ್ಣ ಏನಿದೆ, ಮ್ಯಾಲಿನ ಬಣ್ಣಕ್ಕೆ ಏನು ಉತ್ತರ ಕೊಡ್ತಾನೋ ಒಳ ಬಣ್ಣದಲ್ಲಿ ಅವಂಗು ಮೇಲು ಕೀಳು ಎನ್ನುವ ಭಾವನೆ ರಮೇಶ್ ಕತ್ತಿ ಅವರಿಗಿದೆ. ಇದನ್ನು ಮೊದಲು ಖಂಡಿಸುತ್ತಿದ್ದೇವೆ. ಇದೇ ರೀತಿ ಇವತ್ತು ನಮಗೆ ಬಾಗಲಕೋಟೆ, ಬಿಜಾಪುರ, ಹಾವೇರಿ ನಾನಾ ಜಿಲ್ಲಾಗಳಿಂದ ಕಾಲ್ ಮಾಡಿ ನಮ್ಮ ಬೆಳಗಾವಿ ಜಿಲ್ಲಾ ನಾವು ST Congress ಜಿಲ್ಲಾ ಅಧ್ಯಕ್ಷರಾದ್ರಿಂದ ಎಲ್ಲಾ ಜಿಲ್ಲಾಗಳಿಂದ ನಮ್ಗೆ ಕಾಲ್ ಬರ್ತಾ ಇದ್ದಾವೆ. ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಗಿ ಅಂತೇಳಿ ನಾವು ಇದಕ್ಕೆ ಮಂಡನೆ ಕೊಟ್ಟು ನಾವು ಇವತ್ತು ನಾಳಿಂದ ಬೆಳಿಗ್ಗೆ ಇದನ್ನು ಹೆಚ್ಚಿನ ಕ್ರಮ ಅವರು ಇದಕ್ಕ ವಹಿಸ್ಲಿಲ್ಲಪ್ಪ ಅಂತಂತಂದ್ರ ಇವತ್ತು ಜಿಲ್ಲಾ ಆಡಳಿತವಾಯ್ತು. ಇವತ್ತು ಅವರು ಯಾವ ಸಮಯದಲ್ಲಿ ಅಂದ್ರೆ ಇವತ್ತು DCC bank ಸದಸ್ಯರ ಎಲೆಕ್ಷನ್ ನಿಮಿತ್ತವಾಗಿ ಹೇಳಿದಾರ. ಈ ತರ ಅವದಾನಂತಂದ್ರೆ ಇವತ್ತು ಅವನ DCC bank ಸದಸ್ಯವನ್ನು ರದ್ದುಗೊಳಿಸಬೇಕು ನಮ್ಮ ಜಾತಿ ಭೇದದಿಂದ. ಇಲ್ಲ ಅವರು ಇದಕ್ಕ ಏನೋ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ನಾಳೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ರಮೇಶ್ ಕತ್ತಿ ಅವರಿಗೆ ನೇರವಾಗಿ ಉತ್ತರ ಕೊಡಲು ನಾವು ಸಿದ್ಧರಿದ್ದೀವಿ ಎಂದು ಇವತ್ತು ವಾಲ್ಮೀಕಿ ಸಮಾಜದ ಹಿಸ್ಟ್ರಿಯನ್ನು ಯಾವಾಗಾದ್ರೂ ಕೇಳಿದ್ದಾರೆ ರಮೇಶ್ ಕತ್ತಿ ಅವರು. 77 ಪಾಳೆಗಾರರ ಮಿಂಡರ್ ಎಂದಿರುವಂತ ನಮ್ಮ ಸಮಾಜವನ್ನು ಇವತ್ತು ಕರ್ನಾಟಕದಲ್ಲಿ ಈ ತರ ನಮಗ ನೋಂದಣಿ ಮಾಡ್ತಿದ್ದಾರೆ ಅಂದ್ರೆ ಇದು ನಮ್ಗೆ ಬಹಳ ಅನ್ಯಾಯವಾಗಿದೆ. ಇದಕ್ಕೆ ನೀವು ಸೋಷಿಯಲ್ ಮೀಡಿಯಾದವರಾತು ಇವತ್ತು ನಮ್ಮ ರಾಜ್ಯದಲ್ಲಿ ನೋಡುವಂತ ಎಲ್ಲಾ ಸಮಾಜದವರು ಇವತ್ತು ನಮ್ಮ ರಾಜ್ಯ, ನಮ್ಮ ಜಿಲ್ಲಾದ ಮತ್ತು ನಮ್ಮ ರಾಜ್ಯದ ಲೀಡರ್ ಆದಂತ ಸತೀಶ್ ಜಾರಕಿಹೊಳಿ ಅವರು ಎಲ್ಲಾ ಸಮಾಜವನ್ನು ಬುದ್ಧ, ಬಸವ, ಅಂಬೇಡ್ಕರ್ ಅಂತೇಳಿ ಎಲ್ಲಾ ಸಮಾಜವನ್ನು ಒಗ್ಗಟ್ಟು ಕೂಡಿಸಿಕೊಂಡು ಹೋಗುವಂತ ವ್ಯಕ್ತಿಗೆ ಇವತ್ತು ನಮ್ಮ ಸಮಾಜವನ್ನು ಬ್ಯಾಡರ ಮಟ್ಟಿಗೆ ಓದು ಬೇಯುವಂತ ಪದ್ಧತಿ ಮಾಡಿದ್ರೆ ಇದು ರಮೇಶ್ ಕತ್ತಿ ಅವರದು ತಪ್ಪ ಅಂತೇಳಿ ನಾವು ಈ ಸಂಘಟನೆ ಮೂಲಕ ಅವರಿಗೆ ಉತ್ತರ ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ವಾಲ್ಮೀಕಿ. ನಾನು ಬಾಳೇಶ್ ನಿಂಗಪ್ಪ ದಾಸನಟ್ಟಿ, ಬೆಳಗಾವಿ ಜಿಲ್ಲಾ ST Congress ಅಧ್ಯಕ್ಷರು.